ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಆಮೇಲೆ ನನ್ನ Hubballi Adugemane ಸ್ವಾಗತ. ನೋಡಿರಿ, ನಾನೇನು ಮಾಡಿನಂತ ಪಾಯಸ ಮಾಡೇನಿ, ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಲಿಕತ್ತೀನಿ. ಇದು ಯಾವ ಪಾಯಸ ಅಂದರೆ ಬಟವಿ ಪಾಯಸ. ನಮ್ಮ ಅಜ್ಜಿದು ಸ್ಪೆಷಲ್ ಇದು. ಅಂದ್ರೆ ನಮ್ಮ ಅಜ್ಜಿಗೆ ಮಾಡ್ತಿರ್ತಾಳೆ ಈ ಪಾಯಸನ, ಬಹಳ ಟೇಸ್ಟಿ ಮಾಡಿರ್ತಾಳೆ. ಇಡ್ಲಿ ಒಲಿ ಮೇಲೆ ಮಾಡಿರ್ತಾಳೆ ಈ ಪಾಯಸ ಆಕಿ. ಹಾಗಾಗಿ ಭಾಳ ಟೇಸ್ಟಿಯಾಗಿರ್ತದೆ. ಆಕಿ ಮಾಡ್ದಂಗೆ ಟೇಸ್ಟ್ ನಮಗೆ ಮಾಡ್ಲಿಕ್ಕೆ ಬರೋಂಗಿಲ್ಲ, ಆದರೂ ನಾನು ಪ್ರಯತ್ನ ಮಾಡೇನಿ. ಚೆನ್ನಾಗಾಗಿತ್ತು, ಸೂಪರಾಗಿತ್ತು. ಹೆಂಗೆ ಮಾಡೋದು ಅಂತಂದ್ರೆ, ಈಗ ನೋಡಿರಿ, ನಾ ವೆಂಕಟೇಶ್ ರವೆ ತೊಗೊಂಡೇನಿ. ಅಂದ್ರೆ ದಪ್ಪ ರವೆ ಇರ್ತದಲ್ಲ, ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆ ತೊಗೊಂಡೇನಿ. ಒಂದು ಮೂರಿಂದ ನಾಲ್ಕು ಸ್ಪೂನ್. ನಾವು ಪಾಯಸ ಎಷ್ಟು ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಗೋಧಿ ಹಿಟ್ಟು ತೊಗೊಂಡೇನಿ, ನೀರು ತೊಗೊಂಡೇನಿ. ಈಗ ಫಸ್ಟು ಒಂದು ತಟ್ಟೆ ತೊಗೊಳ್ಳೋಣಂತ ಅಥವಾ ಒಂದು ಪ್ಲೇಟ್ ತೊಗೋರಿ. ಅದ್ರ ಮೇಲೆ ಈ ರೀತಿ ರವಾನ ಉದುರಿಸ್ರಿ ಅಗಲಾಗಿ. ಈ ಬಟವಿ ಪಾಯಸ ಏನದಲ್ಲ, ಒಮ್ಮೆ ಈ ಟ್ರಿಕ್ ನೀವು ಕಲ್ಕೊಂಬಿಟ್ರಿ ಅಂದ್ರೆ ಬೇಕಾದಂಗೆ ಸೂಪರಾಗಿ ಪಾಯಸ ರೆಡಿ ಆಗ್ತದೆ ನಿಮ್ಗೆ. ಈಗ ನೋಡಿರಿ, ಫಸ್ಟು ಈ ರೀತಿ ರವೆ ಉದುರಿಸ್ಬೇಕು. ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಚಿಮ್ಕಿಸ್ಬೇಕು. ಒಂದು ಎರಡು ನಿಮಿಷ ಬಿಡಬೇಕು. ಒಂದು ಎರಡು ನಿಮಿಷ ಬಿಟ್ಟು ಆಮೇಲೆ ಈ ರೀತಿ ಗೋಧಿ ಹಿಟ್ಟಿನಿಂದ ಕೈ ಆಡಿಸ್ತಾ ಇರಬೇಕು. ಮೊದಲು ರವೆ ಉದುರಿಸಿ ಅದ್ರ ಮೇಲೆ ಒಂದೆರಡು ಹನಿ ನೀರು ಚಿಮ್ಕಿಸ್ಬೇಕು, ನೀರು ಹಾಕಬಾರ್ದು. ಒಂದು ರೀತಿ ಸ್ಪ್ರೇ ಮಾಡ್ದಂಗೆ ಆಗಿರಬೇಕು. ಅದ್ರ ಮೇಲೆ ಒಂದು ಎರಡು ನಿಮಿಷ ಬಿಡಬೇಕು ಅದನ್ನು. ಆಮೇಲೆ ಅದ್ರ ಮೇಲೆ ಗೋಧಿ ಹಿಟ್ಟು ಹಾಕಿ ಈ ರೀತಿ ಕೈ ಆಡಿಸ್ತಾ ಹೋಗ್ಬೇಕು. ಒಂದೇ ಕಡೆ ಒಂದೇ ಡೈರೆಕ್ಷನಲ್ಲಿ ಇರಬೇಕು. ನೀವು ಏನು ಗೋಧಿ ಹಿಟ್ಟು ಹಾಕಿ ಕೈ ಆಡಿಸ್ತಿರ್ತೀರಲ್ಲ ಅದು. ಈಗ ನೀವು ಇದು ವಿಡಿಯೋ ನೋಡ್ಕೋತ ಹೋಗ್ರಿ. ಈ ಪಾಯಸ ಮಾಡೋ ಸಿಸ್ಟಮು ಒಂದು ಸ್ವಲ್ಪ ಚೆನ್ನಾಗದ, ಬೇರೆ ಅದ. ಆಮೇಲೆ ಈಗ ದಿವಸ ಅಥವಾ ಈಗ ನೋಡ್ರಿ, ನಾಳೆ ವರಮಹಾಲಕ್ಷ್ಮಿ ಬಂತಲ್ಲ, ಅದಕ್ಕೂ ಕೂಡ ನಾವು ಪಾಯಸ ಮಾಡಬೇಕು. ದರಾವಾರ ಏನಾದರೂ ಒಂದು ಬೇರೆ ಬೇರೆ ರೀತಿ ಮಾಡ್ತಾನೆ ಇರಬೇಕು. ಹಾಗಾಗಿ ಈ ಬಟವಿ ಪಾಯಸ ಕೂಡ ನೀವು ಒಂದು ಟೈಮ್ ಮಾಡ್ಬೋದು. ಭಾಳ ಟೇಸ್ಟಿಯಾಗೂ ಇರ್ತದೆ, ಆಮೇಲೆ ಹೆಲ್ತಿಗೂ ಕೂಡ ಒಳ್ಳೆಯದು ಆದಂಥ ರೆಸಿಪಿ ಇದು. ಈ ರೆಸಿಪಿ ನಾನು ಮಾಡೋಕ್ಕಿಂತ ಮುಂಚೆ ನಾನು ನಮ್ಮ ಅಜ್ಜಿಗೆ ಹೆಂಗೆ ಮಾಡ್ತಾಳೆ ಅಂತ ಕೇಳಿಕೊಂಡೇ ಮಾಡ್ಲಿಕತ್ತೀನಿ. ಅದನ್ನು ನಾನು ನಿಮಗೆ ತೋರಿಸ್ಕೊಡ್ಲಿಕತ್ತೀನಿ. ಈಗೇನು ನಾನು ನಿಮಗೆ ಒಂದು ಬೌಲ್ ಪಾಯಸ ತೋರಿಸೇನಲ್ಲ, ಅದೇ ರೀತಿ ಈ ಒಂದು ಬೌಲ್ ಒಬ್ಬರು ತಿನ್ನೋದು ಹಂಗೆ ಆಕಿ ಮಾಡ್ತಿರ್ತಾಳೆ. ಅಷ್ಟು ಎರಡು ಲೀಟರ್ ಮೂರು ಲೀಟ್ರಷ್ಟು ಪಾಯಸ ಮಾಡ್ತಿರ್ತಾಳೆ ಆಕಿ. ಯಾವಾಗಾದರೂ ಟೇಸ್ಟ್ ಮಾತ್ರ ಡಿಫ್ರೆನ್ಸ್ ಆಗಿಲ್ಲ, ಸೇಮ್ ಒಂದೇ ರೀತಿ ಬಂದಿರ್ತದೆ, ಅಷ್ಟು ಸೂಪರ್ ಇರ್ತದೆ. ಈಗ ನೋಡಿರಿ, ನಾನು ಕೈ ಆಡಿಸ್ತಾ ಇದ್ದೀನಿ. ಈಗ ಇದನ್ನು ನಾನು ಕರೆಕ್ಟ್ ನಿಮಗೆ ಫಾರ್ವರ್ಡ್ ಮಾಡದೆ ತೋರಿಸ್ತಿದ್ದೀನಿ, ಫಾಸ್ಟ್ ಫಾರ್ವ ಫಾರ್ವರ್ಡ್ ಮಾಡಿಲ್ಲ. ಯಾಕಂದ್ರೆ ಈ ಪ್ರೊಸೀಜರ್ ಏನದಲ್ಲ ನೀವು ಕರೆಕ್ಟು ನೋಡ್ಕೋಬೇಕಾಗ್ತದೆ. ಈಗ ಒಂದು ಸಲ ತೋರಿಸಿದೆ ಹೆಂಗೆ ಮಾಡೋದು ಅಂತ. ಈಗ ನೋಡಿರಿ, ಈಗ ಫಾಸ್ಟ್ ಮಾಡ್ತಾಯಿದ್ದೀನಿ. ಆದರೆ ನಾನು ಮಾಡಿದ ಮಾತ್ರ ಸ್ಲೋ ಆಗೇ ಇತ್ತು. ಅವ್ರಿಗೆ ಮಾಡ್ಕೋತ ಹೋಗಬೇಕು, ಒತ್ತಬಾರ್ದು ಅದನ್ನು. ಅಂದರೆ ಹಿಂಗೆ ಒತ್ತಿ ಒತ್ತಿ ಹಿಂಗೆ ಕೈ ಆಡಿಸ್ಬಾರ್ದು, ಮೇಲ್ಮೇಲೆ ಕೈ ಆಡಿಸ್ತಾ ಇರಬೇಕು. ಅಂದಾಗ ಏನಾಗ್ತದೆ, ಅದು ಆ ರವಕ್ಕೆ ಗೋಧಿ ಹಿಟ್ಟು ಕೋಟ್ ಆಗ್ತದೆ, ಹತ್ಕೋತದ, ಹತ್ಕೋಬೇಕದು.
ಈ ರೀತಿ ಮಾಡಿದ ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಅಥವಾ ಐದು ನಿಮಿಷ ಬಿಟ್ಬಿಡ್ಬೇಕು ಅದನ್ನು ಆರ್ಲಿಕ್ಕೆ. ಈ ರೀತಿ ನಾ ಏನು ಮಾಡ್ಲಿಕತ್ತೇನಲ್ಲ, ಹಿಂಗೆ ಮಾಡಿದ ಮೇಲೆ ಒಂದು ಐದು ನಿಮಿಷ ಬಿಟ್ಬಿಡ್ರಿ. ಆರಿ ಅದು ಒಂದು ಸ್ವಲ್ಪ ಒಣಗ್ದಂಗೆ ಆಗಬೇಕು ಇದು ಮಾಡಿಟ್ಕೊಂಡಿದ್ದನ್ನು. ಈಗ ನೋಡಿರಿ ನಾನು ಯಾವ ರೀತಿ ಮಾಡ್ಲಿಕತ್ತೀನಿ ಅಂತ. ಈಗ ಇದೇನಾಯಿತು, ನಾನು ಒಂದು ಬೌಲಷ್ಟು ಮಾಡಿದ್ದೀನಿ. ಈಗ ನೀವೇನು ಮಾಡ್ಬೇಕಂದ್ರೆ ಅಕಸ್ಮಾತ್ ನಿಮ್ಗೆ ಒಂದು ಗ್ಲಾಸಷ್ಟು ಮಾಡಿದರೆ ನಿಮ್ಗೆ ನಾಲ್ಕು ಜನ ಆಗ್ತದೆ. ಟೀ ಕಪ್ ಇರ್ತದಲ್ಲ, ಅದರಲ್ಲೇ ಒಂದು ಗ್ಲಾಸ್ ರವಾದು ಮಾಡಿದ್ರೆ ಒಂದು ಐದು ನಾಲ್ಕರಿಂದ ಐದು ಜನ ಚೆನ್ನಾಗಿ ಪಾಯಸ ತೊಗೋಬೋದು ಅಳತೆ ಅಂತಂದ್ರೆ. ಇಲ್ಲಾಂದ್ರೆ ನೀವು ಅಂದಾಜು ಮೇಲೆ ನೋಡಿ ಮಾಡ್ಕೋಬೇಕಾಗ್ತದೆ. ಈಗ ಅದನ್ನು ಆರ್ಲಿಕ್ಕೆ ಬಿಟ್ಬಿಟ್ಟೆ. ಈಗ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮಿ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, ಆಮೇಲೆ ಕುಂಬಳ ಬೀಜ ತೊಗೊಂಡೇನಿ. ಅವು ಮೂರನ್ನು ಕಟರ್ ಒಳಗೆ ನಾನು ಸಣ್ಣಗೆ ಹೆಚ್ಚಿ ಇಟ್ಕೊಂಡೇನಿ. ಅಂದ್ರೆ ನೋಡಿರಿ ಯಾವ ರೀತಿ ಅದ ಅಂಥೇಳಿ ಕಟರ್ ನನ್ನ ಹತ್ರ. ಇದು ಡ್ರೈ ಫ್ರೂಟ್ ಕಟರ್ ಅಂಥೇಳಿ ಭಾಳ ಚಲೋ ಆಗ್ತದೆ ಇದ್ರಾಗ. ಇದ್ರೊಳಗೆ ನಾನು ಸಣ್ಣ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಬೇಕಾದ ಡ್ರೈ ಫ್ರೂಟ್ ಹಾಕ್ಬೋದು, ಪಿಸ್ತಾ ಇದ್ದರೂ ಕೂಡ ಅದನ್ನು ಹಾಕ್ಬೋದು, ಅದು ಚೆನ್ನಾಗಾಗ್ತದೆ. ನೋಡಿರಿ ಹೆಂಗೆ ಮಾಡ್ಲಿಕತ್ತೀನಿ ಅಂತ ಅದನ್ನು ಕೂಡ ತೋರಿಸ್ಲಿಕತ್ತೀನಿ ನಾನು ನಿಮಗೆ. ಮಸ್ತ್ ಚಲೋ ಬೀಳ್ತದೆ ಇದು ಕಟರ್ ಒಳಗೆ ಡ್ರೈ ಫ್ರೂಟ್ಸ್. ಈಗ ಏನಾದರೂ ಸ್ವೀಟ್ ಮಾಡಿದಾಗ ಮ್ಯಾಲೆ ನಾವು ಹಿಂಗೆ ಹಾಕಲಿಕ್ಕೆ ಮಾಡಲಿಕ್ಕೆ ಭಾಳ ಚಲೋ ಆಗ್ತದೆ. ಈ ಕಟರ್ ಒಳಗೆ ಮಾಡಿದ್ದು ನಾವು ಸಣ್ಣಗೆ ಹೆಚ್ಕೋತ ಕೊಡೋಕ್ಕಿಂತ ಇದು ನಮ್ಗೆ ಟೈಮ್ ಸೇವ್ ಆಗ್ತದೆ. ನೋಡಿರಿ ಅಷ್ಟು ರೆಡಿ ಮಾಡಿ ಇಟ್ಕೊಂಡೇನಿ. ಎಲ್ಲ ಐಟಮ್ಸ್ ರೆಡಿ ಮಾಡಿ ಇಟ್ಕೊಂಡ್ರೆ ಪಾಯಸ ಭಾಳ ಹೊತ್ತಾಗಂಗಿಲ್ಲ, ಬೇಗನೆ ಮಾಡಿಬಿಡ್ಬೋದು ನಾವು. ಈಗ ಇದು ಕೂಡ ಆರೆದ ರೆಡಿ ಆಯ್ತು. ಇವಾಗ ಒಂದು ಸ್ವಲ್ಪ ಒಣ ಆಗ್ಯದ. ಆಮೇಲೆ ಒಂದೆರಡು ಅಕಸ್ಮಾತ್ ನಿಮ್ಗೆ ಗಂಟು ಅನ್ಸಿದ್ರೆ ನೀವು ಈ ರೀತಿ ಬಿಡಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಡ್ರಿ. ನೋಡಿರಿ ನಾ ಹೆಂಗೆ ಬಿಡಿಸ್ಲಿಕತ್ತೀನಿ ಅಂತ. ಒಂದು ಎರಡು ಗಂಟು ಅಕಸ್ಮಾತ್ ಬಂದಿದ್ದರೂ ಕೂಡ ನೀವು ಬಿಡಿಸಿ ಈ ರೀತಿ ಇಟ್ಕೋಬೋದು. ನೀವೆಲ್ಲ ವರಮಹಾಲಕ್ಷ್ಮಿಗೆ ಏನೇ ಲಕ್ಷ್ಮಿಗೆ ಏನೇನು ಸ್ವೀಟ್ ಮಾಡ್ತಿದ್ದೀರಿ ಅನ್ನೋದು ಕಮೆಂಟ್ನಾಗ ಬರೀರಿ ನನಗೆ. ಆಮೇಲೆ ಇನ್ನೊಂದು ಏನಂದ್ರೆ, ಈಗ ನಾನಿಲ್ಲಿ ಎರಡು ಚಮಚ ತುಪ್ಪ ಹಾಕಿದ್ದೆ ಒಂದು ಪಾತ್ರೆ ಒಳಗೆ, ಅದನ್ನು ಕಾಯ್ಲಿಕ್ಕಿಟ್ಟೇನಿ. ಅದು ತುಪ್ಪ ಕರಗಿದ ಮೇಲೆ ಇದನ್ನು ಹಾಕಿ ಕರ್ಕೋಬೇಕು, ತುಪ್ಪದಾಗ ಕರಿಬೇಕು ಇದನ್ನು. ಇದು ರೆಡಿ ಮಾಡ್ಕೊಳ್ಳೋ ತನಕ ಬಾಜುಕ ಹಾಲು ಕಾಯ್ಲಿಕ್ಕೆ ಇಟ್ಟೇನಿ. ಅದು ಕುದಿಬೇಕು, ಹಾಲು ಅಲ್ಲೇ ಕುದಿಬೇಕು, ಬಿಸಿ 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 ಹಾಲು ಇರಬೇಕು, ಆರಿದ ಹಾಲು ಇರಬಾರ್ದು. ಹ್ಞೂ ಅದಕ್ಕೆ ಅದು ಸಣ್ಣಗಿಟ್ಟು ಕುದಿತಾ ಇರ್ತದೆ ಅದು. ಅಷ್ಟರಲ್ಲಿ ಇದನ್ನು ನಾವು ಎರಡು ಚಮಚ ತುಪ್ಪದಾಗ ಕರ್ಕೊಂಬಿಡೋಣಂತ. ಇದೇನು ಬಟವಿ ತಿಕ್ಕಿವಲ್ಲ ಅದನ್ನು. ನೀವೆಲ್ಲ ವರಮಹಾಲಕ್ಷ್ಮಿ ಒಳಗೆ ಏನೇನು ಸ್ವೀಟ್ ಮಾಡ್ಲಿಕತ್ತೀರಿ ಅಥವಾ ಏನೇನು ಮಾಡಿದ್ರಿ ನನಗೆ ಕಮೆಂಟ್ ಒಳಗೆ ಬರೀರಿ. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತಿರಲ್ಲ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ನನ್ನ ವೀಡಿಯೋನ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಪಾಯಸ ಏನದಲ್ಲ ಬಹಳಷ್ಟು ಜನಕ್ಕೆ ಬರೋಂಗಿಲ್ಲ. ಈಗ ಇದನ್ನು ನಿಮಗಾಗಿ ಅಂಥೇಳಿ ಮಾಡ್ತಿದ್ದೀನಿ, ನಿಮಗೂ ಉಪಯೋಗ ಆಗ್ಬೋದು ಅಂಥೇಳಿ ನಾನು ತಿಳ್ಕೊಂಡೇನಿ. ನೋಡಿರಿ ಒಂದು ಸ್ವಲ್ಪ ಕೆಂಪು ಆಗುವವರೆಗೂ ಸಣ್ಣ ಉರಿ ಒಳಗಿಟ್ಟೆ ಹುರಿಬೇಕು, ಜೋರು ಮಾಡ್ಲಿಕ್ಕೆ ಹೋಗಬೇಡ್ರಿ. ಆಮೇಲೆ ಇದು ಹೊಸ ಪಾತ್ರೆ ತೊಗೊಂಡಿದ್ದೀನಿ, ಇದ್ರೊಳಗೆ ಹೊತ್ತಂಗಿಲ್ಲ. ಇಲ್ಲಾಂದ್ರೆ ನೀವು ಇಂಡಾಲಿಯಮ್ದ ಬುಟ್ಟಿಯಾರ ತೊಗೋರಿ, ಇಲ್ಲ ನಾನ್ ಸ್ಟಿಕ್ ಪ್ಯಾನ್ ತೊಗೊಳ್ರಿ, ಅದ್ರೊಳಗೆ ನೀವು ಹುರಿಬೋದು. ಈಗ ಇದ್ರೊಳಗೆ ಮುಗೀತು, ಇನ್ನೇನು ಭಾಳ ಹುರಿಯೋದು ಇಲ್ಲ ಅನ್ನೋ ಮುಂದೆ ನಾ ಈ ಡ್ರೈ ಫ್ರೂಟ್ ಏನು ಕಟ್ ಮಾಡಿ ಇಟ್ಕೊಂಡೇನಲ್ಲ ಅದನ್ನು ಕೂಡ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡ್ತೇನೆ, ಅಂದರೆ ಟೇಸ್ಟಿ ಆಗ್ತದೆ. ಈಗ ಇಲ್ಲಿ ನೋಡಿರಿ ಅದನ್ನು ಸಣ್ಣ ಉರಿ ಒಳಗೆ ಕುದಿಲಿಕ್ಕೆ ಇಟ್ಬಿಟ್ಟಿದ್ದೆ ನಾನು ಹಾಲು.
ಇಲ್ಲೇ ಇದೇನು ಬಟವಿ ತಿಕ್ಕಿದ್ನಲ್ಲ ಅದು ಕೂಡ ರೆಡಿ ಆಗ್ಯದ. ಹೆಂಗಂದ್ರೆ ಇದು ಬಿಸಿ ಇರಬೇಕು ಬಟವಿ ತಿಕ್ಕಿದ್ದು, ಹಾಲು ಕುದೀತಿರ್ಬೇಕು, ಅದನ್ನೇ ಇಮಿಡಿಯೇಟ್ ಇದಕ್ಕೆ ಹಾಕಬೇಕು. ಅವಾಗ ಏನಾಗ್ತದಲ್ಲ, ಬಟವಿ ನಿಮ್ಮದು ಕಾಳು ಕಾಳಾಗಿ ಚೆನ್ನಾಗಿ ಬರ್ತದೆ. ಇದು ನಮ್ಮ ಅಜ್ಜಿ ಹೇಳಿದ ಟಿಪ್. ಏನಂದ್ರೆ ನೋಡಿರಿ ನಾನು ಹೆಂಗೆ ಹಾಕ್ಲಿಕತ್ತೀನಿ ಅಂತ, ಪೂರ ಕುದೀತಿರೋ ಹಾಲನ್ನೇ ಈಗ ಇದಕ್ಕೆ ಹಾಕಿಬಿಟ್ಟೆ. ಇದು ಕೂಡ ಇನ್ನು ನಾನು ಗ್ಯಾಸ್ ಆಫ್ ಮಾಡಿಲ್ಲ, ಹುರಿತಾನೇ ಇದ್ದೆ. ಆಯಿತು ಅನ್ನೋ ಮುಂದೆ ಬಿಸಿದು ಕುದೀತಾ ಇರೋ ಹಾಲು ಇದಕ್ಕೆ ಹಾಕೀನಿ. ಈಗ ಇದನ್ನು ಕುದಿಸ್ಬೇಕು. ಈಗ ನೋಡಿರಿ ಸಣ್ಣ ಉರಿ ಒಳಗಿಟ್ಟು ಕುದಿಸ್ಲಿಕ್ಕತ್ತೀನಿ. ಇದಕ್ಕೆ ನೀವು ಬೇಕಾದ್ರೆ ಸಕ್ಕರೆ ಹಾಕ್ಬೋದು, ಇಲ್ಲ ಬೆಲ್ಲ ಹಾಕ್ಬೋದು. ಈಗೆಲ್ಲ ನಾವು ಹೆಲ್ತ್ ಕಾನ್ಷಿಯಸ್ ಅಂತ ಹೇಳಿ ನಾವು ಬೆಲ್ಲನೇ ಹೆಚ್ಚಿಗೆ ಹಾಕ್ತೀವಿ. ಒಂದು ಐದು ನಿಮಿಷ ಕುದಿಬೇಕಿದು, ಫಸ್ಟ್ ಬೇಯಬೇಕು, ಆ ರವೆ ಹಿಟ್ಟು ಎಲ್ಲ ಬೇಯಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ, ಇದು ಭಾಳ ಸ್ವಲ್ಪ ಮಾಡಿದ್ನಲ್ಲ, ಹಾಗಾಗಿ ನಾನು ಒಂದು ಎರಡು ಸ್ಪೂನಷ್ಟು ಅಷ್ಟೇ ಬೆಲ್ಲ ಹಾಕೀನಿ. ನೀವು ರುಚಿ ನೋಡಿಕೊಂಡು ನಿಮ್ಗೆ ಎಷ್ಟು ಅಂತ ಅಂದಾಜು ಇರ್ತದಲ್ಲ ಅದ್ರ ಮೇಲೆ ಬೆಲ್ಲ ಹಾಕೋದು. ಈಗ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಇನ್ನೊಂದು ಸ್ವಲ್ಪ ಹಾಕಿದ್ದೆ ಅದರೊಳಗೆ. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಒಂದು ಎರಡು ನಿಮಿಷ ಕುದಿಬೇಕಿದು, ಆ ಬೆಲ್ಲ ಕರಗಬೇಕು. ಈಗ ನಿಮ್ಗೆ ಬೆಲ್ಲ ಹಾಕಿದ ಮೇಲೆ ಒಡಿತದ ಅಂತ ಏನಾರ ಹೆದರಿಕೆ ಇತ್ತಂದ್ರೆ ಮೊದಲು ಚೆಂದಾಗಿ ಬೇಯಿಸ್ಕೊಂಬಿಡ್ರಿ ಬಟವಿನ. ಆಮೇಲೆ ಆಫ್ ಮಾಡಿ ಬೆಲ್ಲ ಹಾಕಿ ಕರಗಿಸ್ರಿ. ಆಮೇಲೆ ಮತ್ತೆ ನೀವು ಗ್ಯಾಸ್ ಆನ್ ಮಾಡಿಕೊಂಡು ಕುದಿಲಿಕ್ಕೆ ಇಡ್ಬೋದು. ಆದ್ರೆ ನಾನು ಯಾವಾಗಲೂ ಟೀ ಕಾಫಿ ಏನೇ ಮಾಡಿದರೂ ಕೂಡ ಬೆಲ್ಲ ಹಾಕಿ ಮಾಡ್ತಿರ್ತೇನಲ್ಲ, ನನಗೊಂದು ಕಾನ್ಫಿಡೆಂಟ್ ಇತ್ತು ಬೆಲ್ಲ ಒಡೆಯಂಗಿಲ್ಲ, ಹಾಲು ಒಡೆಯಂಗಿಲ್ಲ ಅಂತ ಬೆಲ್ಲ ಹಾಕಿದ್ದೆ. ಹಾಗಾಗಿ ನಾನು ಹಾಕಿಬಿಟ್ಟೆ. ಈಗ ನೋಡಿರಿ ಒಂದು ರುಚಿಗೆ ತಕ್ಕಷ್ಟು ಏಲಕ್ಕಿ ಪುಡಿ ಕೂಡ ಹಾಕೀನಿ. ಚೆನ್ನಾಗಿ ಕುದಿಲಿಕತ್ತದ, ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದೆ. ಆಮೇಲೆ ಏನಿರ್ತದಂದ್ರೆ ಇದು ಆರಿದ ಮೇಲೆ ಇನ್ನೂ ಗಟ್ಟಿ ಆಗ್ತದೆ. ಈಗೇನು ಒಂದು ಸ್ವಲ್ಪ ಅಳ್ಳಕ್ಕೆ ಅನ್ನಿಸ್ತದಲ್ಲ ನಿಮ್ಗೆ, ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಅದಲ್ಲ, ಆರಿದ ಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗ್ತದೆ. ಹಾಗಾಗಿ ಒಂದು ಸ್ವಲ್ಪ ಅಳ್ಳಕ್ಕಿದ್ರೇ ಚಲೋ ಇದು. ನೀವು ಹೆಂಗೆ ಆರ್ಕೋತ ಹೋಗ್ತದೆ ಹಂಗೆ ಗಟ್ಟಿ ಹಾಕೋತ ಹೋಗ್ತದೆ ಇದು. ನೋಡಿರಿ ಆರ್ತು, ಆರಿದ ಮೇಲೆ ಗಟ್ಟಿ ಆಗ್ಯದ ನೋಡಿರಿ. ಆವಾಗ ಒಂದು ಸ್ವಲ್ಪ ಅಳ್ಳಕ್ಕೆ ಅನಿಸಿತ್ತು, ನೀರು ನೀರು ಅಂಶ ಜಾಸ್ತಿ ಅನಿಸಿತ್ತು. ಈಗ ರೆಡಿ ಆಯ್ತು ನೋಡಿರಿ, ಸೂಪರಾಗಿರುವಂಥ ಬಟವಿ ಪಾಯಸ ರೆಡಿ ಆಯಿತು. ಈಗ ಇದನ್ನು ನಿಮಗೆ ತೋರಿಸ್ಬೇಕು, ನೀವು ನೈವೇದ್ಯಕ್ಕೆ ಮಾಡಲಿಕ್ಕೆ ಉಪಯೋಗ ಆಗಲಿ. ಕೆಲವೊಬ್ಬರಿಗೆ ಸೇರ್ತದೆ, ಅದರ ಮಾಡೋ ಪದ್ಧತಿ ಅಥವಾ ರೀತಿ ಗೊತ್ತಿರೋದಿಲ್ಲ. ಅದಕ್ಕೆ ನಾನು ಫಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಲಕ್ಷ್ಮೀ ಪೂಜಾಗ ನೈವೇದ್ಯಕ್ಕೆ ಮಾಡಿ ನೈವೇದ್ಯ ಮಾಡಿ ಇಟ್ಕೋಬೋದು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ನಲ್ಲಿ ಬರೀರಿ. ನಿಮ್ಮ ಸಂಬಂಧ ಅಂತಾನೆ ನಾನು ಇವತ್ತು ಕೂಡ ಮಾಡ್ತಾಯಿದ್ದೀನಿ. ನಾಳೆ ಪೂಜಾ ಮಾಡಿದಾಗ, ಎಂದು ಪೂಜಾ ಮಾಡ್ತೀವಲ್ಲ ನಾಳೆ ಮತ್ತು ನಾಳ್ದು, ಅವಾಗೂ ಕೂಡ ಈ ಪಾಯಸ ಮಾಡಿ ನೈವೇದ್ಯ ಮಾಡ್ತೀವಿ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ನನಗೆ ಕಮೆಂಟ್ನಲ್ಲಿ ಬರೀರಿ. ನೋಡಿರಿ ಸೂಪರ್ ಆಗಿರುವಂಥ ಬಟವಿ ಪಾಯಸ ರೆಡಿ ಆಯಿತು. ನೀವೆಲ್ಲ ಏನು ಸ್ವೀಟ್ ಮಾಡೀರಿ ನನಗೆ ಕಮೆಂಟ್ನಾಗೆ ಹೇಳ್ರಿ. ವರಮಹಾಲಕ್ಷ್ಮಿ ತಯಾರಿ ಎಲ್ಲರೂ ಶುರು ಮಾಡಿರ್ತೀರಿ, ಏನೇನು ಮಾಡ್ಬೇಕಂತ ಮಾಡಿದ್ರಿ ವರಮಹಾಲಕ್ಷ್ಮಿ ಪೂಜಾಕ, ನೈವೇದ್ಯಕ್ಕೆ ಏನು ಮಾಡ್ಬೇಕಂತ ಮಾಡೀರಿ ಅನ್ನೋದು ನನಗೆ ಕಮೆಂಟ್ನಲ್ಲಿ ಬರೀರಿ. ನೋಡಿರಿ ಸೂಪರ್ ಆಗಿರುವಂಥ ಬಟವಿ ಪಾಯಸ ನಮ್ಮ ಅಜ್ಜಿ ಇದು ಹೇಳ್ಕೊಟ್ಟಂಥ ರೆಸಿಪಿ. ಅವಳಷ್ಟು ಟೇಸ್ಟ್ ಮಾಡಲಿಕ್ಕಂತೂ ಸಾಧ್ಯನೇ ಇಲ್ಲ, ನಾನು ಟೇಸ್ಟಿಯಾಗಿ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ ಅಷ್ಟೇ.
ಸೂಪರಾಗಿರುವಂಥ ಪಾಯಸ ರೆಡಿ ಆಯಿತು. ಆರ್ದಂಗೆ ಆರ್ದಂಗೆ ಕಲರ್ ಕೂಡ ಭಾಳ ಚಲೋ ಬರ್ತದೆ ಇದು ಬೆಲ್ಲದ ಕಲರು. ಮತ್ತು ನಾನು ನಿಮ್ಗೆ ಹೊಸ ವಿಡಿಯೋ ಸಿಗ್ತೀನಿ.